ಎಲ್ರಿಗೂ ನಮಸ್ಕಾರ. Thank you. So thank you. ಏನಕ್ಕೆ ಅಂದರೆ ಮರೀಚಿಗೆ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ರಿ. ಮರೀಚಿ ಸ್ಟಾರ್ಟಿಂಗಿಂದ ಹಿಡಿದು ರಿಲೀಸ್ ಟೈಮ್ ತನಕನೂ ತುಂಬ ಸಪೋರ್ಟ್ ಮಾಡಿದ್ರಿ. ಸಪೋರ್ಟ್ ಮಾಡಿ ಎರಡನೇ ಮೂವಿಗೆ ಕಾಲಿಡೋ ಥರ ಮಾಡಿದ್ರಿ. ಅದಕ್ಕೆಲ್ಲ ನೀವೆಲ್ಲ ಕಾರಣ. ಸೊ ಯಾಕೆಂದರೆ ಒಬ್ಬ ನಿರ್ದೇಶಕ ಒಂದು ಯಾವುದೇ ಪ್ರಾಜೆಕ್ಟದ್ದು ಕನಸು ಕಾಣ್ಬೋದು, ಅದನ್ನು ಸಾಕಾರ ಮಾಡೋರೇ ನೀವು. ಸಿಂಪಲ್ ಲ್ಯಾಂಗ್ವೇಜಲ್ಲಿ ಹೇಳ್ಬೇಕಂದ್ರೆ ಒಬ್ಬ ಡೈರೆಕ್ಟ್ರ್ ಕೂಸು ಹುಟ್ಟಿಸ್ಬೋದು, ಅದನ್ನು ಲೋಕಾರ್ಪಣೆ ಮಾಡೋರು ನೀವು. ಅದು ಒಪ್ಪೋದು ಬಿಡೋದು ಜನಕ್ಕೆ ಬಿಟ್ಟಿದ್ದು. ಏನಕ್ಕೆ ಇವತ್ತು ನಮಗೆಲ್ಲ ಸ್ಪೆಷಲ್ ದಿವಸ ಅಂದರೆ ಅಪ್ಪು sir birthday. Wish happy birthday Appu sir. ಎಲ್ಲೇ ಇರಲಿ ನೀವು ನಮ್ಮ ಜೊತೆಲೇ ಇದ್ದೀರಾ. ಯಾಕೆಂದರೆ ನಾವೆಲ್ಲ ಎಲ್ಲೋ ಹುಟ್ಟಿದ್ದೀವಿ, ಎಲ್ಲೋ ಬೆಳೆದಿದ್ದೀವಿ. ಸೊ ನೀವೆಲ್ಲರೂ ಇಲ್ಲಿದ್ದೀವಿ, ನಾನು ನಿಮ್ಮ ಜೊತೆಲಿದ್ದೀನಿ. ಏನಕ್ಕೆ ಅಂದರೆ ಸಿನಿಮಾ ಒಂದೇ ರೀಸನ್, ಸಿನಿಮಾ. ನಾವೆಲ್ಲ ನಮ್ಮ ನಮ್ಮದೇ ಫೀಲ್ಡಲ್ಲಿ ಏನೋ ಮಾಡ್ಬೇಕು, ಸಾಧನೆ ಮಾಡಬೇಕು. ಸೊ ಎಲ್ಲ ಹುಟ್ಟಿರ್ತೀವಿ, ಎಲ್ಲ ಬೆಳಿತೀವಿ, ಎಲ್ಲೋ ಮಣ್ಣಾಗಿ ಹೋಗ್ಬಿಡ್ತೀವಿ. ಬಟ್ ಆ ಗ್ಯಾಪಲ್ಲಿ ಏನೋ ಸಾಧನೆ ಮಾಡಿಬಿಟ್ಟು ಅಪ್ಪು ಸರ್ ಥರ ಅಜರಾಮರ ಆಗಬೇಕು ಅಂತ ನಾವೆಲ್ಲರೂ ಬಂದಿದ್ದೀವಿ ಇಲ್ಲಿ. ಸೊ ನಾವು ನಿಮ್ಮ ರೀತಿನೇ ಒಂದು ಮಿಡಲ್ ಕ್ಲಾಸಲ್ಲಿ ಬಂದು ಒಂದು ಸಿನಿಮಾ ಮಾಡಿ ಮರೀಚಿ ಅಂತ ಅದರಲ್ಲೇನೋ ಒಂದು ಅಷ್ಟು ಹೆಸರು ತಗೊಂಡು ಇವಾಗ ನೆಕ್ಸ್ಟ್ ಇನ್ನೊಂದು ಸಿನಿಮಾಗೆ ಕಾಲಿಡ್ತಾ ಇದ್ದೀನಿ. ಆಲ್ರೆಡಿ ಅದು ಟೈಟಲ್ ಪೋಸ್ಟರ್ ರಿಲೀಸ್ ಆಗಿದೆ. Cinema name love 666. So ನಿಮಗೆ ಗೊತ್ತಾಗುತ್ತೆ ಯಾಕೆ 666, ಅದು ಸಿಂಬಲ್ ಏನು, ಆ ಲವ್ ಸಿಂಬಲ್ ನಾವೇನು ಎಕ್ಸ್ಪ್ಲನೇಷನ್ ಏನು ಮಾಡೋದು ಬೇಡ. ಯಾಕೆ ಇವತ್ತೊಂದು ದಿವಸ ಅಂದರೆ ನನಗೆ ತುಂಬ ಖುಷಿ ಇದೆ ಇವತ್ತೊಂದು ದಿವಸ ನಾವು ಅನೌನ್ಸ್ ಮಾಡ್ತಾ ಇರೋದು. ಏನಕ್ಕೆ ಅಂದರೆ ನಾವು ಯಾವುದೇ ಒಳ್ಳೆ ಕೆಲಸ ಮಾಡಬೇಕು ಅಂದರೂ ನಾವು ಪಾರ್ವತಿ ಮಗನ ಪೂಜೆ ಮಾಡ್ತೀವಿ, ಗಣೇಶನ ಪೂಜೆ ಮಾಡಿ ನಾವು ಕಾಲಿಡ್ತೀವಿ. ಅದೇ ರೀತಿ ನಮ್ಮ ಸಿನಿಮಾ ರಂಗದಲ್ಲಿ ನಮ್ಮ ಸಿನಿಮಾಗಳು ಶುರು ಆಗುವಾಗ ನಮ್ಮ ಪಾರ್ವತಿ ಅಮ್ಮ ಅವ್ರ ಮಗ ಪುನೀತ್ ಸರ್ದು ಅವತ್ತು ಬರ್ಡೇ ದಿವಸ ನನಗೆ ಮಾಡೋಕ್ಕೆ ತುಂಬ ಖುಷಿ ಇದೆ. ತುಂಬ ದಿವಸ ವೆಯ್ಟ್ ಮಾಡಿದ್ದೀವಿ. ಆ್ಯಕ್ಚುಲಿ ಒಂದು 5ರಿಂದ 6 ತಿಂಗಳು ವೆಯ್ಟ್ ಮಾಡಿದ್ದೀವಿ. ಇಲ್ಲ ಅಪ್ಪು ಸರ್ ಬರ್ಡೇಗೆನೆ ನಾವು ರಿಲೀಸ್ ಮಾಡಬೇಕು, ಇಲ್ಲ ಒನ್ ಪಾಯಿಂಟ್ ಆಫ್ ಟೈಮ್ ಇಲ್ಲ ಇದು ಫೆಬ್ರವರಿ 14 ವ್ಯಾಲೆಂಟೈನ್ಸ್ ಡೇ ದಿವಸ ರಿಲೀಸ್ ಮಾಡಬೇಕು ಅಂತ ಇತ್ತು. ಏನಕ್ಕೆ ಅಂದರೆ ಇದು ರೊಮ್ಯಾಂಟಿಕ್ ಸ್ಕ್ರಿಪ್ಟ್ ಆಗಿರೋದ್ರಿಂದ. ಸೊ ಹಾಗಾಗಿ ಇಲ್ಲ ಅಪ್ಪು ಸರ್ ಬರ್ಡೇಗೆನೆ ಮಾಡಬೇಕು ಅಂದ್ಬಿಟ್ಟು ನಾನು ಫೈಟ್ ಮಾಡಿ ಇಲ್ಲ ಅಪ್ಪು ಸರ್ ಬರ್ಡೇನೇ ಆಗಬೇಕು ಅಂತ ಹೇಳಿ ಸೊ ಇಲ್ಲಿ ರಿಲೀಸ್ ಮಾಡ್ತಿರೋದು ನನಗೆ ತುಂಬ ಖುಷಿ ಇದೆ. ಇದನ್ನು ಸಾಕಾರ ಮಾಡಿದಂಥ ನನ್ನ ಟೀಮು, ಇದಕ್ಕೆ ಸಪೋರ್ಟ್ ಮಾಡ್ತಿರುವಂಥ ನನ್ನ ನಿರ್ಮಾಪಕರು ಮತ್ತು ನನ್ನ ಫ್ಯಾಮಿಲಿಗೆಲ್ಲ thanks ಹೇಳ್ತಾ, ಅದೇ ರೀತಿ ಈ ಸ್ಕ್ರಿಪ್ಟ್ ಬಗ್ಗೆ ಒಂದೆರಡು ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮೆಲ್ಲರಿಗೂ ಪ್ರೀತಿ ಬೇಕು, ಇವತ್ತು ನಿಜವಾದ ಪ್ರೀತಿ ಬೇಕು. ಬಟ್ ಏನಾಗ್ತಾ ಇದೆ ಅಂದರೆ ನಿಜವಾದ ಪ್ರೀತಿ ಪಡ್ಕೊಳ್ಳೋದು ತುಂಬ ಕಷ್ಟ ಆಗ್ತಾ ಇದೆ. ಏನಕ್ಕೆ ಅಂದರೆ ಒಂದೇ ಒಂದು ಸ್ಟೇಟ್ಮೆಂಟಲ್ಲಿ ಹೇಳಬೇಕು ಅಂದರೆ ನಮ್ಮ ಚಪಲಗಳು ಏನಿದೆ ಅದರಿಂದ ನಮಗೆ ನಿಜವಾದ ಪ್ರೀತಿ ಪಡ್ಕೊಳ್ಳೋಕೆ ಕಷ್ಟ ಆಗ್ತಾ ಇದೆ.
ಸೊ ಆ ಚಪಲಕ್ಕೆ ಬಲಿಯಾಗಿರುವಂಥ ಒಂದು ಪ್ರೀತಿ ಜೊತೆಗೆ ಪವಿತ್ರವಾದ ಪ್ರೀತಿ ಏನು ಅನ್ನೋವಂಥದ್ದು ಒಂದು ಸಿನಿಮಾ ಸಬ್ಜೆಕ್ಟು. ಇನ್ಫ್ಯಾಕ್ಟ್ ತುಂಬ ದಿವಸ ನಾವು ಈ ಸ್ಕ್ರಿಪ್ಟು ಅಥವಾ ಈ ಸಬ್ಜೆಕ್ಟ್ ಅಲ್ಲ, what is ನಿಜವಾದ ಪ್ರೀತಿ ಅಂದ್ರೆ ಏನು, ಪ್ರೀತಿ ಅಂದ್ರೆ ಏನು ಅಂತ ತುಂಬ ದಿವಸದಿಂದ ಒಂದು ಲೆವೆಲ್ಗೆ ಕಾಡ್ತಿತ್ತು ಅದು ಆ ಸಬ್ಜೆಕ್ಟು. ಈ ಥರ ಎಲ್ಲ ಒಂದು ಸಬ್ಜೆಕ್ಟ್ ಮಾಡಬೇಕು ಅಂತ. ನಾವೆಲ್ಲ ಇಲ್ಲಿ ತನಕ ಒಂದು ರುಟೀನ್ ಲವ್ ಸ್ಟೋರಿಗಳು ನೋಡಿದ್ದೀವಿ, ಅಥವಾ ತುಂಬ ಒಳ್ಳೆ ಲವ್ ಸ್ಟೋರಿ ನೋಡಿದ್ದೀವಿ, ಒಂದೆರಡು ಕ್ಯಾರೆಕ್ಟರ್ಗಳ ನಡುವೆ ನಡೆಯುವಂಥ ಪ್ರೀತಿ ಕಥೆಗಳೆಲ್ಲ ನೋಡಿದ್ದೀವಿ. ಸೊ ಇವಾಗ ಪ್ರೀತಿ ಅಂದ್ರೆ ಏನು ಅನ್ನುವಂಥದ್ದನ್ನ ಒಂದು ಕ್ಯಾರೆಕ್ಟರ್ಗಳ ಮುಖಾಂತರ ಹೇಳೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಸಪೋರ್ಟ್ ಮಾಡಿದಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you all.